ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋದು ಕೆಲವು ಆಧಾರಗಳ ಬಗ್ಗೆ. ಇವು ಬಸವತತ್ವ, ಕಾಯಕತತ್ವ ಮತ್ತೆ ಜೋಡೆತ್ತುಗಳನ್ನು ಬಳಸಿ ಮಾಡುವ ವ್ಯವಸಾಯ ಇದೆಯಲ್ಲ, ನಂದಿ ಕೃಷಿ ಅಂತ. ಇದರ ಮಧ್ಯೆ ಒಂದು ಆಳವಾದ, ಅಂದ್ರೆ ಒಂದು ವೈಜ್ಞಾನಿಕ ಅನ್ನೋ ಹಾಗೆ ಒಂದು ಸಂಬಂಧ ಇದೆ ಅಂತ ಈ ಮೂಲಗಳು ಹೇಳ್ತವೆ. ಸೊ ಇದನ್ನು ಸ್ವಲ್ಪ ನೋಡೋಣ. ಈ ಮೂಲಗಳ ಪ್ರಕಾರ ಬಸವತತ್ವದ ಮೂಲ ಬೇರು ಅದು ನಂದಿಯಲ್ಲೇ ಇದೆ ಅಂತ.
ಹೌದು.
ಮತ್ತು ಕಾಯಕತತ್ವ ಉಳಿಬೇಕಾದ್ರೆ ಈ ನಂದಿ ಕೃಷಿ ಇರಲೇಬೇಕು ಅನ್ನೋದು ಇವರ ವಾದ.
ಹೌದು, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ಮೂಲಗಳ ಪ್ರಕಾರ ಜೋಡೆತ್ತು ಇಟ್ಕೊಂಡಿರೋ ರೈತ ಇದಾನಲ್ಲ, ಅವನು ವರ್ಷ ಪೂರ್ತಿ ಒಂದಲ್ಲ ಒಂದು ಕೆಲ್ಸದಲ್ಲಿ ಇರ್ತಾನೆ.
ಓ ಹೌದು, ನಿರಂತರವಾಗಿ.
ಈ ಕಾಯಕದಿಂದ, ಅಂದ್ರೆ ಈ ಕೆಲ್ಸದಿಂದ ಮಣ್ಣು, ನೀರು, ಆಹಾರದ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಜೀವವೈವಿಧ್ಯ, ನಮ್ಮ ದೇಸಿ ತಳಿಗಳು, ಆಕಳುಗಳು, ನಮ್ಮ ಸಂಸ್ಕೃತಿ ಕೂಡ ಉಳಿಯುತ್ತೆ ಅಂತ ಈ ಆಧಾರಗಳು ಹೇಳ್ತವೆ.
ಅಂದ್ರೆ ಇದು ಬರೀ ರೈತನಿಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ ಅಲ್ವಾ? ಬೇರೆ ಸಮುದಾಯಗಳ ಬಗ್ಗೆನೂ ಹೇಳ್ದಾಗಿದೆಯಲ್ಲ ಟಿಪ್ಪಣಿಗಳಲ್ಲಿ.
ಖಂಡಿತ ಖಂಡಿತ. ಈಗ ನೋಡಿ, ಬಡಗಿ, ಕಮ್ಮಾರ, ಕುಂಬಾರ, ಚಮ್ಮಾರ ಇಂಥ ಎಷ್ಟೋ ಸಮುದಾಯಗಳಿಗೆ ಉದ್ಯೋಗ ಭದ್ರತೆ ಸಿಕ್ತಿತ್ತು ಇದರಿಂದ ಅಂತ ಈ ಮೂಲಗಳು ಹೇಳ್ತವೆ. ಆದ್ರೆ ಈಗ ಹಳ್ಳಿಗಳಲ್ಲಿ ಜೋಡೆತ್ತು ಕೃಷಿ ಮಾಡೋರು ಕಡಿಮೆ ಆಗ್ತಿದಾರಲ್ಲ.
ಹೌದು.
ಅದ್ರಿಂದ ಈ ಸಮುದಾಯದೋರು ಉದ್ಯೋಗ ಕಳ್ಕೊಳ್ತಾ ಇದ್ದಾರೆ. ಇದನ್ನ ವೈಜ್ಞಾನಿಕವಾಗಿ ತಿಳಿದು ಬರುತ್ತೆ ಅಂತ ಈ ದಾಖಲೆಗಳು ಹೇಳ್ತವೆ.
ಸರಿ ಸರಿ. ಇಲ್ಲಿ ಇನ್ನೊಂದು ಸೋಷಿಯಲ್ ಆಂಗಲ್ ಕೂಡ ಇದೆ ಅನ್ಸುತ್ತೆ. ಈಗಿನ ಯುವಕರು ಅವರು ಹೆಚ್ಚಾಗಿ ಸರ್ಕಾರಿ ಕೆಲಸ ಅಥವಾ ಪ್ರೈವೇಟ್ ಕೆಲಸಕ್ಕೆ ಹೋಗಬೇಕು ಅಂದ್ಕೊಳ್ತಾರೆ. ಆದರೆ ಸಿಗೋ ಅವಕಾಶಗಳು ಈ ಮೂಲಗಳ ಪ್ರಕಾರ 90% ಜನ ಬಯಸಿದ್ರೆ ಕೇವಲ 5% ಸಿಗುತ್ತೆ ಅಷ್ಟೆ.
ಹೌದು. ಇದರಿಂದ ಏನಾಗ್ತಿದೆ? ನಿರುದ್ಯೋಗ ಜಾಸ್ತಿ ಆಗ್ತಿದೆ.
ಎಕ್ಸಾಕ್ಟ್ಲಿ.
ಇದಕ್ಕೆ ಕಾರಣ ಈ ಮೂಲಗಳು ಹೇಳೋ ಹಾಗೆ ಕೃಷಿಯನ್ನ, ಅದರಲ್ಲೂ ಈ ಜೋಡೆತ್ತು ಕೃಷಿ ಇದೆಯಲ್ಲ, ಪರಿಸರಕ್ಕೆ ಒಳ್ಳೇದು ಮಾಡೋ ತಂತ್ರಜ್ಞಾನವನ್ನ ಒಂದು ಉದ್ಯೋಗ ಕೊಡೋ ಕ್ಷೇತ್ರ ಅಂತ ನಮ್ಮ ಎಜುಕೇಷನ್ ಸಿಸ್ಟಮ್ ಗುರುತಿಸ್ತಾ ಇಲ್ಲ.
ಓಕೆ. ಇದರ ಜೊತೆಗೆ ಶ್ರಮ ಸಂಸ್ಕೃತಿ ಕಡಿಮೆ ಆಗ್ತಿದೆ ಅನ್ನೋ ಮಾತು ಇದಿದ್ರಲ್ಲಿ. ಅಂದ್ರೆ ದೈಹಿಕ ಶ್ರಮಕ್ಕೆ ಬೆಲೆ ಕಡಿಮೆ ಆಗ್ತಿದೆಯಾ?
ಹೌದು, ಹಂಗೆ ಅನ್ಸುತ್ತೆ. ಜೋಡೆತ್ತು ಇಟ್ಕೊಂಡು ಕೃಷಿ ಮಾಡೋರ್ ಜೊತೆ ಕೆಲಸ ಮಾಡೋಕೆ, ಸಹಾಯಕನಾಗಿರೋಕೆ ಜನ ರೆಡಿ ಇಲ್ಲ ಅನ್ನೋ ಹಾಗೆ. ಬಸವಣ್ಣನವರ ಕಾಯಕವೇ ಕೈಲಾಸ ಅನ್ನೋ ಮಾತು ಅದು ಬರೀ ಮಾತಲ್ಲೇ ಉಳೀತಾ ಇದೆ.
ಹೌದು.
ಬದಲಿಗೆ ನಾವು ಈ ಮಾಡರ್ನ್ ಟೆಕ್ನಾಲಜಿ ಹಿಂದೆ ಬಿದ್ದಿದೀವಿ, ಅದರಿಂದ ಶಾರೀರಿಕ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗ್ತಿವೆ ಅಂತ ಈ ಟಿಪ್ಪಣಿಗಳು ಹೇಳ್ತವೆ.
ಇದಕ್ಕೆ ಒಂದು ಉದಾಹರಣೆನೂ ಕೊಟ್ಟಿದ್ದಾರೆ ಅನ್ಸುತ್ತೆ, ವಿಜಯಪುರದ ರೈತನೊಬ್ಬನ ಬಗ್ಗೆ.
ಹೌದು ಹೌದು. ಒಬ್ಬ ರೈತ ಫ್ಯಾಕ್ಟರಿ ಕೆಲ್ಸದ ಪ್ರೆಷರ್, ಅದರಿಂದ ಹಾರ್ಟ್ ಅಟ್ಯಾಕ್ ಆಗಿ ಮತ್ತೆ ಊರಿಗೆ ಬಂದು ಜೋಡೆತ್ತು ಕೃಷಿ ಶುರು ಮಾಡಿದ್ನಂತೆ.
ಓ.
ಸ್ವಲ್ಪ ದಿನದಲ್ಲೇ ಅವನ ಆರೋಗ್ಯ ತುಂಬಾ ಸುಧಾರಿಸ್ತಂತೆ. ಇಂಥ ಇನ್ನೂ ಕೆಲವು ಉದಾಹರಣೆಗಳಿವೆ ಅಂತ ಈ ಟಿಪ್ಪಣಿಗಳು ಹೇಳ್ತವೆ.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಈ ಆರೋಗ್ಯ, ಶ್ರಮ ಸಂಸ್ಕೃತಿ ಇಳಿಕೆ, ಇದನ್ನೆಲ್ಲ ನೋಡಿದ್ರೆ ಒಂದು ಪ್ರಶ್ನೆ ಬರುತ್ತೆ, ಅದೇ ಈ ಪಾಲಿಸಿ ಮೇಕಿಂಗ್ ಬಗ್ಗೆ. ಅಂದ್ರೆ ಮಷೀನ್ ಇಟ್ಕೊಂಡು ಏನಾದರೂ ಉದ್ಯೋಗ ಶುರು ಮಾಡ್ತೀನಿ ಅಂದ್ರೆ ಸಾಲ, ಸಬ್ಸಿಡಿ ಎಲ್ಲ ಸಿಗತ್ತೆ.
ಹೌದು, ಸುಲಭವಾಗಿ ಸಿಗುತ್ತೆ.
ಆದ್ರೆ ಈ ಜೋಡೆತ್ತು ಕೃಷಿಕರಿಗೆ, ಪರಿಸರಕ್ಕೆ, ಸಮಾಜಕ್ಕೆ ಒಳ್ಳೇದ್ ಮಾಡೋರ್ಗೆ ಯಾಕೆ ಸಪೋರ್ಟ್ ಇಲ್ಲ, ಯೋಜನೆಗಳಿಲ್ಲ, ಕಾನೂನುಗಳಿಲ್ಲ ಅನ್ನೋದು ವಿಪರ್ಯಾಸ ಅಲ್ವಾ?
ಖಂಡಿತ. ಅದೇ ಈ ಮೂಲಗಳೆತ್ತಿರೋ ಪ್ರಶ್ನೆ. ಬಯಲುಸೀಮೆಯಲ್ಲಿ ಎಷ್ಟೋ ಜನ ರೈತರು ಜಾಸ್ತಿ ಜಮೀನಿಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆದ್ರೂ ಸರ್ಕಾರದಿಂದ ಸರಿಯಾದ ಪ್ರೋತ್ಸಾಹ ಇಲ್ಲದೇ ಇರೋದ್ರಿಂದ ಜೋಡೆತ್ತು ಸಾಕಾಣಿಕೆ ಮಾಡೋಕೆ ಮುಂದೆ ಬರ್ತಿಲ್ಲ.
ಓಕೆ.
ಸೊ ಅದಕ್ಕೆ ಇವ್ರು ಹೇಳೋದು, ಜಾತಿ, ಮತ, ಧರ್ಮ ಎಲ್ಲ ಬಿಟ್ಟು ಜೋಡೆತ್ತು ಕೃಷಿಕರಿಗಂತಾನೆ ಒಳ್ಳೆ ಅಟ್ರಾಕ್ಟಿವ್ ಯೋಜನೆಗಳು ಬರ್ಬೇಕು ಅಂತ.
ಹೌದು.
ಈಗ ನೋಡಿ, ಕೋಟಿಗಟ್ಲೆ ಬಂಡವಾಳ ಹಾಕೋ ಫ್ಯಾಕ್ಟ್ರಿ ಓನರ್ಸ್ಗೆ ಸವಲತ್ತು ಸಿಗುತ್ತೆ ಅಂದ್ಮೇಲೆ ಹತ್ತಾರು ಜೋಡಿ ಎತ್ತು ಕಟ್ಟಿ ಕೃಷಿ ಮಾಡೋ ರೈತನಿಗೆ ಯಾಕೆ ಸಿಗಬಾರ್ದು ಅನ್ನೋದು ಇವ್ರ ಪ್ರಶ್ನೆ.
ಸರಿ ಸರಿ. ಇಲ್ಲಿ ಇನ್ನೊಂದು ಹೋಲಿಕೆಯನ್ನು ಮಾಡಿದ್ದಾರೆ, ನಂದಿ ಕೃಷಿ ಮತ್ತು ತೈಲ ತತ್ವ, ಅಂದ್ರೆ ಫಾಸಿಲ್ ಫ್ಯೂಯಲ್ ಬೇಸ್ಡ್ ಸಿಸ್ಟಮ್. ಇದು ಕೂಡ ಗಮನ ಸೆಳೆಯುತ್ತೆ.
ಹೌದು, ಇದು ತುಂಬಾ ಮುಖ್ಯವಾದ ಹೋಲಿಕೆ. ಈ ಟಿಪ್ಪಣಿಗಳ ಪ್ರಕಾರ ಇವೆರಡೂ ತದ್ವಿರುದ್ಧ. ನಂದಿ ಕೃಷಿ ಅಂದ್ರೆ ಅದು ರಿನ್ಯೂಯಬಲ್ ಎನರ್ಜಿ, ವಿಕೇಂದ್ರೀಕೃತ ವ್ಯವಸ್ಥೆ, ಸ್ವಾವಲಂಬನೆ, ಆರೋಗ್ಯ ಇರೋ ಸಮಾಜ, ಮತ್ತೆ ಇದನ್ನ ಒಂದು ದೈವಿಕ ಶಕ್ತಿ ಅಂತಾನೂ ಕರೆದಿದ್ದಾರೆ.
ಓ.
ಇನ್ನೊಂದು ಕಡೆ ತೈಲ ತತ್ವ, ಅದು ನಾನ್ ರಿನ್ಯೂಯಬಲ್, ಕೇಂದ್ರೀಕೃತ ಅಧಿಕಾರ, ಪರಾವಲಂಬನೆ, ರೋಗ ಜಾಸ್ತಿ ಇರೋ ಸಮಾಜ, ಮತ್ತೆ ಇದನ್ನ ಅಸುರಿ ಶಕ್ತಿಗೆ ಹೋಲಿಸಿದ್ದಾರೆ. ಕಳೆದ 20 ವರ್ಷದಲ್ಲಿ 80%ರಷ್ಟು ನಂದಿ ಸಂಪತ್ತು, ಅಂದ್ರೆ ಜೋಡತ್ತುಗಳು ಕಡಿಮೆ ಆಗಿರೋದು, ಅದು 80%ರಷ್ಟು ಬಸವತತ್ವದ ಆಚರಣೆ ಕಡಿಮೆ ಆಗಿರೋದ್ರ ಸಂಕೇತ ಅಂತ ಈ ಟಿಪ್ಪಣಿಗಳು ತುಂಬಾ ಒತ್ತಿ ಹೇಳ್ತವೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? ನಾವೇನ್ ತಿಳ್ಕೊಳ್ಬೋದು?
ಈ ಮೂಲಗಳ ಪ್ರಕಾರ ಸಾರಾಂಶ ಏನಂದ್ರೆ, ಜೋಡೆತ್ತು ಕೃಷಿ ಅನ್ನೋದು ಬರೀ ಒಂದು ಹಳೆ ಕಾಲದ ಪದ್ಧತಿ ಅಲ್ಲ.
ಓಕೆ.
ಅದು ನಮ್ಮ ಪರಿಸರ ಸಮತೋಲನಕ್ಕೆ, ಸಸ್ಟೈನಬಲ್ ಉದ್ಯೋಗಕ್ಕೆ, ಕಮ್ಯುನಿಟಿ ಹೆಲ್ತ್ಗೆ, ಮತ್ತೆ ನಮ್ಮ ಬೇರುಗಳಾದ ಬಸವತತ್ವ, ಕಾಯಕತತ್ವ ಇವುಗಳನ್ನ ಉಳಿಸೋಕೆ ಒಂದ್ ರೀತಿ ವೈಜ್ಞಾನಿಕವಾಗಿ ಅಗತ್ಯ ಇರೋ ವ್ಯವಸ್ಥೆ. ಇದಕ್ಕಾಗಿಯೇ ಈ ನಂದಿ ಕೂಗು ಅಭಿಯಾನ, ಮಣ್ಣು ಉಳಿಸಿ ಅಭಿಯಾನದ ಸಲಹೆಗಳು, ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಪ್ರೋತ್ಸಾಹ, ಕಾರ್ಬನ್ ಕ್ರೆಡಿಟ್ಸ್, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗೆ ಮಾರ್ಕೆಟ್ ಪ್ರಿಯಾರಿಟಿ.
ಹೌದು.
ಅದರ ಜೊತೆಗೆ ಪ್ರತಿ ತಿಂಗಳು ₹11,100 ಪ್ರೋತ್ಸಾಹಧನ, ಬಜೆಟ್ನಲ್ಲಿ 10%ರಷ್ಟು ರಿಸರ್ವೇಷನ್. ಈ ಥರದ ಪಾಲಿಸಿಗಳು ಬೇಕು ಅಂತ ಒತ್ತಾಯಿದೆ.
ಓಕೆ. ಕೊನೆಯದಾಗಿ ಈ ಮೂಲಗಳು ನಮ್ಮ ಮುಂದೆ ಒಂದು ಆಲೋಚನೆಗೆ ಹಚ್ಚುವ ವಿಷಯ ಇಡ್ತಾ ಇವೆ. ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಈ ನಂದಿ ಆಧಾರಿತ ಕೃಷಿಯಿಂದಲೇ ಒಂದು ಹಳ್ಳಿಯ ಧಾರ್ಮಿಕ, ಆರ್ಥಿಕ, ಪರಿಸರ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಎಲ್ಲಾ ರೀತಿಯ ಅಭಿವೃದ್ಧಿ ಸಾಧ್ಯನಾ?
ಹೌದು, ಅದೇ ಪ್ರಶ್ನೆ.
ಒಂದು ವೇಳೆ ಮುಂದಿನ 5 ವರ್ಷದಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ನಂದಿ ಸಂಪತ್ತು, ಅಂದರೆ ಜೋಡೆತ್ತುಗಳ ಸಂಖ್ಯೆ, ಅವುಗಳ ಬಳಕೆ 10 ಪಟ್ಟು ಜಾಸ್ತಿಯಾದರೆ ಅಲ್ಲಿ ವೈಜ್ಞಾನಿಕವಾಗಿ ಅಥವಾ ಬೇರೆ ಯಾವ ರೀತಿ ಗಮನಾರ್ಹ ಬದಲಾವಣೆಗಳು ಆಗಬಹುದು? ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.